ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 16ನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. ಧರ್ಮಸ್ಥಳ ಪ್ರಕರಣದಲ್ಲಿ ಭಯೋತ್ಪಾದಕರ ಜಾಲವಿದೆ ಎಂಬುದು ಈಗ ಎಲ್ಲರಿಗೂ ತಿಳಿದಿದೆ. ಇದಕ್ಕೆ ಪೂರಕವಾಗಿ ಕೆಲವು ನಗರ ನಕ್ಸಲರು ಸಹ ಈ ಜಾಲಕ್ಕೆ ಕತೆಗಳನ್ನು ಕಟ್ಟಿ ಪವಿತ್ರ ಕ್ಷೇತ್ರವನ್ನ ಹಾಳು ಮಾಡಲು ಹೊರಟಿದ್ದಾರೆ. ಸರ್ಕಾರ ಇದನ್ನು ಸೂಕ್ಷ್ಮವಾಗಿ ಗಮನಿಸಿ ಗಂಭೀರವಾಗಿ ತೆಗೆದುಕೊಳ್ಳಬೇಕು ಎಂದು ಮಾಜಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ತಿಳಿಸಿದರು. ಇಂದು ಶಿವಮೊಗ್ಗದಲ್ಲಿ ಮಾಧ್ಯಮಗಳಿಗೆ ಹೇಳಿಕೆ ನೀಡಿದ ಶಾಸಕ ಆರಗ ಜ್ಞಾನೇಂದ್ರ, ಧರ್ಮಸ್ಥಳದಲ್ಲಿ ಸ್ಫೋಟ ಮಾಡುವ ಸಂಚು ಭಯೋತ್ಪಾದಕರಿಗೆ ಇರುವುದು ಕೇಳಿ ಆತಂಕವಾಗಿದೆ. ಶಾರಿಕ್ ತೀರ್ಥಹಳ್ಳಿ ಹುಡುಗ, ಆತನನ್ನು ಕುಕ್ಕರ್ ಬ್ಲಾಸ್ಟ್ ಪ್ರಕರಣದಲ್ಲಿ ಎನ್ಐಎ ಬಂಧಿಸಿ ತನಿಖೆ ಮಾಡುತ್ತಿದೆ. ಧರ್ಮಸ್ಥಳದ ಪ್ರಕರಣದಲ್ಲಿ ಭಯೋತ್ಪಾದಕರ ಜಾಲವಿದೆ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಹಿಂದೂ ಶ್ರದ್ಧಾ ಕೇಂದ್ರಗಳನ್ನು ದಮನ ಮಾಡುವ ಹುನ್ನಾರ ದೇಶದಲ್ಲಿ ನಡೆಯುತ್ತಿದೆ. ಅದರ ಮೊದಲ ಭಾಗವಾಗಿ ಧರ್ಮಸ್ಥಳ ವಿಚಾರದಲ್ಲಿ ನಡೆಯುತ್ತಿದೆ ಎಂದು ತಿಳಿಸಿದರು.
ಫಿಕ್ಸ್ ಮಾಡಿದ ಮೇಲೆ ಅಲ್ಲೇ ಬ್ಲಾಸ್ಟ್ ಆಗಿರುವಂಥದ್ದು.
ಖಂಡಿತ ಸರ್, ನಾನು ಅವತ್ತು ಹೋಮ್ ಮಿನಿಸ್ಟರ್ ಆಗಿದ್ದೆ.
ಇಡೀ ತನಿಖೆ
ಆ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಆಗಿರ್ತಕ್ಕಂಥದ್ದು. ಶಾರಿಕ್ಕು ಇವತ್ತು ತೀರ್ಥಹಳ್ಳಿಯವನು. ಇಡೀ ಹೇಳಿದ 29,000 ರೂಪಾಯಿ ಅವನ ಅಕೌಂಟ್ನಲ್ಲಿ ಇದ್ದಂಥದ್ದನ್ನ ಮುಟ್ಗೋಲು ಹಾಕ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿದಾಗ ಭಯಭೀತಿ ಆಗ್ತದೆ. ಧರ್ಮಸ್ಥಳ ಪ್ರಕರಣ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಇವತ್ತು ಧರ್ಮಸ್ಥಳ ಪ್ರಕರಣದಲ್ಲಿ ಯಾರೋ ಕೊಲೆ ಆಗಿದೆ, ಅದೇ ಅದನ್ನ ಧರ್ಮಸ್ಥಳ ದೇವಸ್ಥಾನವನ್ನೇ ಬ್ಲಾಸ್ಟ್ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು.
ಅದಲ್ಲ, ಅದು ಧರ್ಮಸ್ಥಳ ಬ್ಲಾಸ್ಟ್ ಮಾಡಕ್ಕೆ ಹೊರಟಿದ್ದಾರೆ.
ಎಲ್ಲದರ ಹಿಂದೆ ಒಂದು ಭಯೋತ್ಪಾದಕರ ಜಾಲ ಇದೆ ಅನ್ನುವಂಥದ್ದು ಇತ್ತೀಚೆಗೆ ಎಲ್ಲರಿಗೂ ಕೂಡ ಗೊತ್ತಿದೆ. ಇದಕ್ಕೆ ಸರಿಯಾಗಿ ಈ ನಗರ ನಕ್ಸಲರು ಕೂಡ ಇದನ್ನು ಜಾಲವನ್ನು ಸರಿಯಾದಂಥ ಒಂದು ಕತೆ ಕಟ್ಟಿ ಏನೋ ಒಂದು ಮಾಡಲಿಕ್ಕೆ ಹೊರಟಿದ್ದಾರೆ. ಹಾಗಾಗಿ ಈ ಬಗ್ಗೆನೂ ಕೂಡ ಸರ್ಕಾರ ಎಚ್ಚರಿಕೆಯಿಂದ ಡೀಲ್ ಮಾಡಬೇಕು. ಇದರ ಹಿಂದಕ್ಕೆ ಭಯೋತ್ಪಾದನಾ ಚಟುವಟಿಕೆಯ ದೊಡ್ಡ ದೊಡ್ಡ ಸಂಸ್ಥೆಗಳು ಇವತ್ತು ಕೆಲಸ ಮಾಡ್ತಾ ಇದ್ದಾವೆ ಧರ್ಮಸ್ಥಳದ ವಿರುದ್ಧ. ಧರ್ಮಸ್ಥಳ ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರ ಮತ್ತು ಧರ್ಮಸ್ಥಳದ ಹೆಗಡೆಯವ್ರನ್ನ ಲಿಂಕ್ ಮಾಡುವಂಥ ಒಂದು ಪ್ರಯತ್ನ ನಡೀತಾ ಇದೆ. ಇದು ಖಂಡಿತವಾಗೂ ಖಂಡನಾರ್ಹ ಇದು. ಯಾಕಂದರೆ
ಸರ್, ವಿದೇಶಿ ಫಂಡಿಂಗ್ ಆಗ್ತಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಿದೆ.
ಇದರ ಹಿಂದಕ್ಕೆ ಭಯೋತ್ಪಾದನಾ ಚಟುವಟಿಕೆ, ವಿದೇಶಿ ಫಂಡಿಂಗು, ನೀವು ಎಷ್ಟು ಜನ ಅಡ್ವೊಕೇಟ್ ಇದ್ದಾರೆ, ಅವ್ರಿಗೆ ಯಾರೆಲ್ಲ ಫೀಸ್ ಕೊಡ್ತಾ ಇದ್ದಾರೆ, 20-25 ಜನ ಅಡ್ವೊಕೇಟ್ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಹಾಗಾಗಿ ಯಾರು ಫಂಡಿಂಗ್ ಮಾಡಿದ್ದಾರೆ? ಇದಕ್ಕೆ ಒಂದು ದೊಡ್ಡ ಜಾಲವೇ ಇದೆ. ಹಿಂದೂ ಶ್ರದ್ಧಾ ಕೇಂದ್ರಗಳ ಭಂಗ ಮಾಡಬೇಕು ಅನ್ನುವಂಥ ಒಂದು ಚಟುವಟಿಕೆ ಈ ದೇಶದಲ್ಲಿ ಏನು ನಡೀತಾ ಇದೆ, ಅದರ ಪ್ರಕಟೀಕರಣ ಇವತ್ತು ಧರ್ಮಸ್ಥಳದಲ್ಲಿ ಆಗ್ತಾ ಇದೆ. ಇದನ್ನು ನಾನು ಖಂಡಿಸ್ತೇನೆ. ಸರಿಯಾದಂಥ ತನಿಖೆ, ಯಾರು ಮುಸುಕುದಾರಿ ಬರ್ತಾ ಇದ್ದಾನಲ್ಲ ಅವನ ಹಿನ್ನೆಲೆ ಏನು, ಅವನು ಯಾರು ಎತ್ಕಟ್ತಾ ಇದ್ದಾರೆ, ಅವನಿಗೆ ಫಂಡಿಂಗ್ ಯಾರು ಅವರವರಿಗೆ ಮಾಡ್ತಾ ಇದ್ದಾರೆ, ಇವೆಲ್ಲವೂ ಕೂಡ ಬರಬೇಕಾಗಿದೆ. ಅವರಿಗೆ ಯಾರ್ದೋ ಕೊಲೆ ಆಗಿದೆ ಅದನ್ನು ಭೇದಿಸ್ಬೇಕು ಅನ್ನೋದಕ್ಕಿಂತ ಧರ್ಮಸ್ಥಳದ ಅಭಿವೃದ್ಧಿಯನ್ನು ಹಾಳು ಮಾಡಬೇಕು. ಧರ್ಮಸ್ಥಳ ಗ್ರಾಮ ಇದು ಹೆಗಡೆಯವರು ಯಾರು ವೀರೇಂದ್ರ ಹೆಗಡೆಯವರು ಇದ್ದಾರೆ, ಅವ್ರನ್ನ ಇದಕ್ಕೆ ಲಿಂಕ್ ಮಾಡಬೇಕು ಅನ್ನುವಂಥ ವ್ಯವಸ್ಥಿತವಾದಂಥ ಪಿತೂರಿ ಏನು ನಡೀತಾ ಇದೆ, ಇದು ನಡಿಬಾರ್ದು. ಇದ್ರ ಹಿಂದಕ್ಕೆ ಏನು ಜಾಲ ಇದೆ ಅದನ್ನು ಭೇದಿಸುವಂಥ ಪ್ರಯತ್ನ ಮಾಡಬೇಕು. ಅವ್ರು ಹೇಳಿದಂಥ ಅಧಿಕಾರಿಯನ್ನೇ ಹಾಕುವಂಥದ್ದು, ಅವ್ರು ಹೇಳಿದ ರೀತಿಯಲ್ಲಿ ಇದು ನಡೆಯುವಂಥದ್ದು ನಮಗೆ ಇತ್ತೀಚಿನ ದಿವಸದಲ್ಲಿ ಅದು ಫ್ರೀಯಾಗಿ ಎನ್ಕ್ವೈರಿ ನಡೀಲಿಕ್ಕೆ ಬಿಡಬೇಕಾಗಿತ್ತು. ಆದರೆ ಇವತ್ತು ಅದನ್ನು ನೋಡಿದ್ರೆ ಯಾರ್ದೋ ನಿರ್ದೇಶನ ಪ್ರಕಾರ ಎನ್ಕ್ವೈರಿ ನಡೀತಾ ಇದೆ ಅಂತೇಳಿ ಹೇಳಿ ಅನಿಸುತ್ತೆ. ಹಾಗಾಗಬಾರ್ದು.